ರಾಮ್ ಚರಣ್ನ ಮೇಣದ ಪ್ರತಿಮೆ, ನಿಜವಾದ ರಾಮ್ ಚರಣ್ ಯಾರು? ಮಧ್ಯೆ ಗುರುತಿಸುವುದು ಸಾಧ್ಯವೇ? ಚಿತ್ರರಂಗದ ನಕ್ಷತ್ರ ರಾಮ್ ಚರಣ್ ರಾಮ್ ಚರಣ್ ಅವರು ಇನ್ನೊಂದು ಹೆಚ್ಚು ಮೈಲುಗಡೆಯನ್ನು ಸಾಧಿಸಿದ್ದಾರೆ. ಅವರ ಅತ್ಯಂತ ಪ್ರಶಸ್ತ ಆರ್ಆರ್ಆರ್ ಸಿನಿಮಾದ ಬಳಿಕ ಈಗ ಅವರ ಮೇಣದ ಪ್ರತಿಮೆ ವಾಕ್ಸ್ ಸ್ಟ್ಯಾಚ್ಯೂ ಪ್ರಶಸ್ತ ಮೇಡಂ ಟುಸಾಡ್ಸ್ ಮ್ಯಾಡಮ್ ಟುಸಾಡ್ಸ್ ಮೂಸಿಯಂನಲ್ಲಿ ಅನಾವರಣವಾಗಿದೆ. ಇದು ರಾಮ್ ಚರಣ್ ಅವರ ಅಭಿಮಾನಿಗಳಿಗೆ ಅತ್ಯಂತ ಸಂತೋಷದ ಸಂದರ್ಭವಾಗಿದೆ. ಲಂಡನ್ನಲ್ಲಿ ನಡೆದ ಈ ವಿಶೇಷ ಕಾರ್ಯಕ್ರಮಕ್ಕೆ ರಾಮ್ ಚರಣ್ ಅವರು ತಮ್ಮ ಕುಟುಂಬದವರೊಂದಿಗೆ ಭಾಗಿಯಾಗಿದ್ದಾರೆ. ಇಲ್ಲದೆ ಅವರ ಮುದ್ದಿನ ಶ್ವಾನ ರೈಮ್ ಪ್ರತಿಮೆಯೂ ಅವರ ಜೊತೆಗೆ ನಿರ್ಮಿಸಲಾಗಿದ್ದು, ಇದು ಅವರ ಅಭಿಮಾನಿಗಳಿಗೆ ಇನ್ನಷ್ಟು ಆಕರ್ಷಣೆಯನ್ನು ಒದಗಿಸಿದೆ. ರಾಮ್ ಚರಣ್ ತಮ್ಮ ತಂದೆ ಚಿರಂಜೀವಿ, ತಾಯಿ ಸುರೇಖ, ಪತ್ನಿ ಉಪಾಸನಾ ಮತ್ತು ರೈಮ್ ಜೊತೆ ಕುಳಿತು ಪೋಸ್ ನೀಡಿದ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿಜವಾದ ರಾಮ್ ಚರಣ್ ಮತ್ತು ಅವರ ಮೇಣದ ಪ್ರತಿಮೆಯನ್ನು ಗುರುತಿಸುವುದು ಕಷ್ಟವಾಗಿದ್ದು, ಇದು ಅವರ ಅಭಿಮಾನಿಗಳಿಗೆ ಒಂದು ಆಕರ್ಷಕ ಪರೀಕ್ಷೆಯಾಗಿದೆ. ರಾಮ್ ಚರಣ್ ಅವರು ಈಗ ರಾಣಿ ಎಲಿಜಬೆತ್ ಬಳಿಕ ಸಾಕುಪ್ರಾಣಿಯ ಜೊತೆಗೆ ತಮ್ಮ ಮೇಣದ ಪ್ರತಿಮೆ ಹೊಂದಿರುವ ಇಬ್ಬರಲ್ಲಿ ಒಬ್ಬರಾಗಿದ್ದಾರೆ ಮತ್ತು ಈ ಗೌರವವನ್ನು ಪಡೆಯುವ ಮೊದಲ ಭಾರತೀಯರಾಗಿದ್ದಾರೆ. ಈ ಪ್ರತಿಮೆ ಮೇ ಹತ್ತೊಂಬತ್ತರ ತನಕ ಲಂಡನ್ನಲ್ಲಿ ಪ್ರದರ್ಶನಕ್ಕೆ ಇಡಲಾಗುತ್ತದೆ ಮತ್ತು ಬಳಿಕ ಸಿಂಗಾಪುರದ ಮೇಡಂ ಟುಸಾಡ್ಸ್ ಮೂಸಿಯಂಗೆ ಸ್ಥಳಾಂತರಿಸಲಾಗುತ್ತದೆ. ರಾಮ್ ಚರಣ್ ಅವರ ಪೆದ್ದಿ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಮತ್ತು ಲಂಡನ್ನಲ್ಲಿ ಆರ್ಆರ್ಆರ್ ಸಿನಿಮಾದ ವಿಶೇಷ ಪ್ರದರ್ಶನ ನಡೆದಿದೆ. ಇದರಲ್ಲಿ ಜೂನಿಯರ್ ಎನ್ಟಿಆರ್ ಮತ್ತು ರಾಜಮೌಳಿ ಕೂಡ ಭಾಗಿಯಾಗಿದ್ದಾರೆ. ರಾಮ್ ಚರಣ್ ಅವರ ಈ ಹೊಸ ಮೈಲುಗಡೆಯನ್ನು ಆಚರಿಸುವ ಅವರ ಅಭಿಮಾನಿಗಳು ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ವೆಬ್ಸೈಟ್ ಪರಿಶೀಲಿಸಬಹುದು.